ಆಸ್ತಿ ಕಬಳಿಸಲು ಮಾಡಿದ್ರ ವಾಮಾಚಾರ, ಭಯಬಿದ್ದ ರೈತ ಪೊಲೀಸ್ ಠಾಣೆ ಮಾಧ್ಯಮದ ಮುಂದೆ ಅಳಲು. ಹೌದು ಪ್ರಿಯ ವೀಕ್ಷಕರೇ, ಬಳಗನೂರ ಪೊಲೀಸ್ ಠಾಣೆಯ ಲಕ್ಷ್ಮೀ ಕ್ಯಾಂಪ್ನ ರಾಜಾನಾಯಕ್ ತಂದೆ ಬುಡ್ಡೆ ನಾಯಕ್ ರೈತನ ಸರ್ವೆ ನಂಬರ್ 420/2ರಲ್ಲಿ ರಾಜಾನಾಯಕ್ ರೈತನಿಗೆ ಸಂಬಂಧಪಟ್ಟಿರುವ ಹೊಲದಲ್ಲಿ ತಡರಾತ್ರಿ 12 ಗಂಟೆಗೆ ತನ್ನ ಹೊಲದಲ್ಲಿನ ಬನ್ನಿ ಗಿಡದ ಹತ್ತಿರ ವಾಮಾಚಾರ ಮಾಟ ಮಾಡಿರುವ ವಿಚಿತ್ರ ಘಟನೆ ನಡೆದಿದೆ. ಇದನ್ನು ಗಮನಿಸಿದ ರೈತ ರಾಜಾನಾಯಕ್ ಯಾವುದೋ ದುರುದ್ದೇಶದಿಂದ ವಾಮಾಚಾರ ಮಾಟ ಮಾಡಿ ನನ್ನ ಪರಿವಾರ ಮತ್ತು ನನ್ನನ್ನು ಮುಗಿಸಲು ಅಥವಾ ನನಗೆ ಸಂಬಂಧಿಸಿದ ಆಸ್ತಿ ಕಬಳಿಸಲು ಸಂಚು ಮಾಡಿದ್ದಾರೆಂದು ರಾಜಾನಾಯಕ್ ರೈತನು ಭಯಭೀತನಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ಮಾಧ್ಯಮದ ಮುಂದೆ ತನ್ನ ಅಳಲನ್ನು ವ್ಯಕ್ತಪಡಿಸಿದ್ದಾನೆ. ಹೌದು ವೀಕ್ಷಕರೇ, ರಾಜಾನಾಯಕ್ ರೈತನ ತಂದೆಯಾದ ಬುಡ್ಡೆ ನಾಯಕ್ ಸರ್ವೆ ನಂಬರ್ 470/2 ಪಿತ್ರಾರ್ಜಿತ ಆಸ್ತಿ 5 ಎಕರೆ 15 ಗುಂಟೆ ಜಮೀನಿನಲ್ಲಿ 3 ಎಕರೆ 5 ಗುಂಟೆ ಕಿರಿಯ ಮಗನಿಗೆ 3 ಎಕರೆ 5 ಗುಂಟೆಯನ್ನ ವಿಲ್ ಮಾಡಿ ಉಳಿದ ಜಮೀನು ರಾಜಾನಾಯಕ್ ಸಹೋದರಿ ಅಕ್ಕಂದಿರಿಗೆ ಮಾಡಿದ್ದಾರೆ. ಇನ್ನೋರ್ವ ಸಹೋದರನಿಗೆ ಪ್ರತ್ಯೇಕ ಜಮೀನು ನೀಡಿದ್ದಾರೆ. ಆದರೂ ನನಗೆ ನೀಡಿರುವ 3 ಎಕರೆ 5 ಗುಂಟೆ ಜಮೀನಿನ ಮೇಲೆ ಕಣ್ಣಿಟ್ಟು ಕಬಳಿಸಲು ಮಾಟ ಮಂತ್ರ ಹೋಮ ಹುನ್ನಾರ ನಡೆಯುತ್ತಿದೆ ಎಂದು ಮಾಧ್ಯಮದ ಮುಂದೆ ರಾಜಾನಾಯಕ್ ರೈತ ತನ್ನ ಅಳಲನ್ನು ವ್ಯಕ್ತಪಡಿಸಿದ್ದಾನೆ. ಈ ವಿಚಾರವನ್ನು ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಈ ರೈತರಿಗೆ ಆತ್ಮಸ್ಥೈರ್ಯ ರಕ್ಷಣೆ ನ್ಯಾಯ ದೊರಕಿಸಿಕೊಡುವರೇ ಎಂದು ಕಾದು ನೋಡಬೇಕಾಗಿದೆ. ವರದಿ Prajapratidhvani ಕನ್ನಡ ಸುದ್ದಿವಾಹಿನಿ, ರಾಯಚೂರು.
ಹೇಳ್ರಿ, ಏನು ಸಮಸ್ಯೆ? ಸರ್ ನಮಸ್ಕಾರ, ನಾನು ರಾಜನಾಯಕ್ ತಂದೆ ಬುಡನಾಯಕ್ ಸಾಕಿನ ಬಳಗನೂರು. ಮಾಧ್ಯಮದ ಮುಂದೆ ಬರಲು ಕಾರಣ ಏನಂದರೆ, ನನಗೆ ಸಂಬಂಧಪಟ್ಟಂಥ ನಮ್ಮ ತಂದೆಯವರ ಹೆಸರಿನಲ್ಲಿರುವಂಥ ಸರ್ವೆ ನಂಬರ್ 470/2 5 ಎಕರೆ 15 ಗುಂಟೆ ಇದ್ದು, ನಮ್ಮ ತಂದೆಯವರು ಹೆಸರಿನಲ್ಲಿರ್ತಕ್ಕಂಥ ಭೂಮಿಯನ್ನು ನನಗೆ ಸಾಯಂಕಾಲಕ್ಕೆ 3 ಎಕರೆ 5 ಗುಂಟೆ ವಿಲ್ ಮಾಡಿದ್ದಾರೆ. ಅದನ್ನು ಕಬಳಿಸ್ಕೊಳಕ್ಕೆ ನಮ್ಮ ಅಣ್ಣ ಮೂಲನಾಯಕ್ ಹಾಗೂ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಸೇರಿ ನನ್ನ ಮೇಲೆ ಉದ್ದೇಶಪೂರ್ವಕವಾಗಿ ದೇಶವನ್ನು ಸಾಧಿಸಲು ಮಾಟ ಮಂತ್ರ ಮಾಡಿಸಿ ಹೊಲದಲ್ಲಿ ನನಗೆ ಬಂದು ತೊಂದರೆ ಕೊಟ್ಟು, ನಂತರ ಮತ್ತೆ ಏನಪ್ಪ ಅಂದರೆ ನನ್ನ ಫ್ಯಾಮ್ಲಿಗೂ ಕೂಡ ತೊಂದರೆ ಕೊಟ್ಟು, ನನಗೇನಪ್ಪ ಅಂದ್ರೆ ಈ ಥರ ಮಾಟ ಮಂತ್ರ ವಾಮಾಚಾರ ಮಾಡಿ ಭಯ ಬೀಳ್ಸಕತ್ತಾರ. ಮತ್ತು ನಾನು ಈಗಾಗಲೇ ಇದ್ರ ಪ್ರಕಾರ ನಾನು ಕಾನೂನು ಇದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋದೆ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟೆ. ನಾನು ಕಂಪ್ಲೇಂಟ್ ಕೊಟ್ಟರೆ ಅವರು ಸಹ ನೋಡಮ್ಮಪ್ಪ ಕರೆಸಿ ವಿಚಾರಣೆ ಮಾಡ್ತೀನಿ ಅಂತೇಳಿ ನನಗೆ ಅಷ್ಟೇ ಸಮಾಧಾನ ಮಾಡಿ ಸಮಜಾಯಿಸಿ ಕಳಿಸ್ಬಿಟ್ರು. ಆದರೆ ನನಗೆ ಮುಂದೆ ಏನಪ್ಪ ನಾಳೆ ಏನನ್ನ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಯಾರು ಜವಾಬ್ದಾರಿ ಅಂದ್ರೆ ಅದಕ್ಕೆ ಏನೂ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ ಪೊಲೀಸರು.
ಆಯ್ತಪ್ಪ, ಅದನ್ನ ಏನೋ ನಾನು ಎನ್ಕ್ವೈರಿ ಮಾಡ್ತಂತ ಹೇಳಿ ಕಳಿಸ್ಬಿಟ್ರು. ಹಾಗಾಗಿ ನನಗೇನಪ್ಪ ಅಂದ್ರೆ ನಾನು ಭಯಭೀತನಾಗಿದ್ದೀನಿ. ಪ್ರತಿ ಸಲನೂ ಇವ್ರು ಮಾಟ ಮಂತ್ರ ವಾಮಾಚಾರ ಮಾಡಿಸಿ ನನಗೆ ಭಯ ಬೀಳ್ಸಕತ್ತಾರ. ಅದಕ್ಕಾಗಿ ನಾನು ಮಾಧ್ಯಮದ ಮುಂದೆ ಬಂದು ನನ್ನ ಒಂದು ದೂರನ್ನು ಕೊಡ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನನಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಥರ ನಮ್ಮ ಅಕ್ಕನವರು, ಅಣ್ಣ ತಮ್ಮಂದಿರು ಈ ಥರ ಹೊಲದಲ್ಲಿ ಹೋಗಿ ಮಾಟ ಮಂತ್ರನ ಈ ಥರ ಮಾಡಿಸಿ ನನ್ನ ನನ್ನ ಹೊಲಕ್ಕೆ ಗಿಡಕ್ಕೆ ಈ ಥರ ಇದು ಮಾಡಿ ಕಟ್ಟಿ ಈ ಥರ ಎಲ್ಲ ಇದು ಮಾಡಕತ್ತಾರ, ನನಗೆ ಭಯ ಬೀಳ್ಸಕತ್ತಾರ. ಇದಕ್ಕೆ ಏನನ್ನ ನಾಳೆ ಹೆಚ್ಚು ಕಡಿಮೆ ನನಗೆ ನನ್ನ ಕುಟುಂಬದವ್ರಿಗೆ ಏನನ್ನ ಆದ್ರೂ ಅವರೇ ಕಾರಣ ಇದಕ್ಕೆಲ್ಲ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ Prajapratidhvani ಸುದ್ದಿವಾಹಿನಿ, ಇದು kranataka ದ ಧ್ವನಿ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani ಕನ್ನಡ ಸುದ್ದಿ ಮಾಧ್ಯಮ.